ಓಂ ಮಿತ್ರಾಯ ನಮಃ. ಊರ್ಧ್ವಷ್ಟಾಸನ. ನಿಧಾನವಾಗಿ ಉಸಿರು ತಗೊಳ್ತಾ ಎರಡು ಕೈಗಳನ್ನು ಮೇಲಕ್ಕೆ ತಗೊಳ್ಳಿ, ತಲೆ ಮೇಲೆತ್ತಿ ಎರಡು ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ, ತೋಳುಗಳನ್ನು ಹಿಂದಕ್ಕೆ ತಳ್ತಾ ಹೋಗಿ, ಪೃಷ್ಠದ ಭಾಗ ಮೇಲಕ್ಕೆ ತಗೊಳ್ತಾ ಹೋಗಿ. ಫೋರ್, ಫೈವ್, ಕೊನೆಯದಾಗೊಂದ್ಸರಿ ಪೂರ್ಣ ಉಸಿರು ತಗೊಳ್ಳಿ, ಬಾಯಿ ಮುಚ್ಚಿ ನಿಧಾನವಾಗಿ ಉಸಿರನ್ನ ಹೊರಗೆ ಹಾಕಿ.
ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರನ್ನೂ ಗೌರವ.
ಈ ಕಾರ್ಯವನ್ನು ನಮ್ಮ ದಾವಣಗೆರೆ ಹರಿಹರ ಈ ಭಾಗದಲ್ಲಿ ಪ್ರತಿ ವರ್ಷ ಅತಿ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದು ಈ ಒಂದು ಸಂಸ್ಥೆಯ ಮುಖ್ಯದಂಥ ಮುಖ್ಯಸ್ಥರಾದಂಥ ಶಶಿಕುಮಾರ್ ಅವರು.
ಆರೋಗ್ಯ ಅನ್ನುವ ಈ ನಾಮಧೇಯದೊಂದಿಗೆ ಈ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸ್ತಾ ಇದ್ದೇವೆ.
ಸದ್ಯೋ ಜಾತಮಾಂ ವದನಂ.
जंग की घड़ी की तुम गुहार दो।
ಪ್ರೆಸೆನ್ಸ್ ಆಫ್ ಮೈಂಡ್ ಇದ್ದರೆ ಮಾತ್ರ ವರ್ಕ್ ಕ್ವಾಲಿಟಿ ಬರಲಿಕ್ಕೆ ಸಾಧ್ಯ. ಪ್ರೆಸೆನ್ಸ್ ಆಫ್ ಮೈಂಡ್ ಬರಬೇಕು ಅಂದರೆ ಯೋಗ ಮಾಡಬೇಕು. ಈ ಯೋಗ ಧ್ಯಾನದಿಂದ ಪ್ರೆಸೆನ್ಸ್ ಆಫ್ ಮೈಂಡ್ ಬರ್ತದೆ. ಎಲ್ಲರಿಗೂ ಪ್ರೆಸೆನ್ಸ್ ಆಫ್ ಮೈಂಡಿನ ಅವಶ್ಯಕತೆ ಇದೆ ಅಂತ ತಿಳಿಸ್ತಾ ಹನ್ನೊಂದನೇ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ಎಲ್ಲರೂ ಅತ್ಯಂತ ಸಂತೋಷವಾಗಿ ನಾವು ಇಲ್ಲಿ ಯೋಗವನ್ನು ಆಚರಣೆ ಮಾಡಿದ್ದೀವಿ. ಡೆಮಾನ್ಸ್ಟ್ರೇಷನ್ನು ಎಲ್ಲವನ್ನು ಕೂಡ ಅತ್ಯಂತ ಸುಂದರವಾಗಿ ನೋಡಿದ್ದೀವಿ. ಬಹಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಶಾಸಕರಿಗೆ, ಲೋಕಾಯುಕ್ತ ಎಸ್ ಪಿ ಸಾಹೇಬರಿಗೆ, ಎಲ್ಲ ಕಾಲೇಜಿನ ಮುಖ್ಯಸ್ಥರುಗಳಿಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ, ರವೀಂದ್ರ ಗುರೂಜಿಯವರು ಕೂಡ ಯೋಗವನ್ನು ಅತ್ಯಂತ ಸುಂದರವಾಗಿ ಹೇಳಿಕೊಟ್ಟಿದ್ದಾರೆ, ಅವರಿಗೂ ಕೂಡ ಧನ್ಯವಾದ ತಿಳಿಸಿ ಎಲ್ಲರಿಗೂ ಹನ್ನೊಂದನೆಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.